Hi friends, welcome back to my channel. So ಇವತ್ತು ಕೂಡ ತುಂಬ ಟ್ರೆಂಡಿ ಆಗಿರುವಂಥ ಡಿಸೈನ್ನೇ ತೊಗೊಂಡು ಬಂದಿದ್ದೀನಿ. ಸೊ 2 ಸ್ಟೆಪ್ಪಲ್ಲಿ ಹಾಕುವಂಥ ಡಿಸೈನು. ಈಗ ಆಲ್ರೆಡಿ ತಮ್ನೇಲ್ನಲ್ಲಿ ನೋಡಿರ್ತೀರ ಡಿಸೈನ್ ಯಾವುದು ಅಂತ. ಸೊ ಸ್ವಲ್ಪ ಕೂಡ ಟೈಮ್ ವೇಸ್ಟ್ ಮಾಡೋದು ಬೇಡ, ಬನ್ನಿ ಸ್ಟಾರ್ಟ್ ಮಾಡೋಣ. ಇಲ್ಲಿ 6 ಎಳೆ ದಾರನ ಕೈಗೆ ಸುತ್ಕೊಂಡಿದ್ದೀನಿ, not hockey ready ಮಾಡಿ ಇಟ್ಕೊಂಡಿದ್ದೆ. ಬಟ್ಟೆ ಸೀದಾ ಸೈಡ್ ಅಂದರೆ ಸೀರೆದು ರೈಟ್ ಸೈಡಿಂದ ಕುಚ್ಚು ಹಾಕೋಕ್ಕೆ ಸ್ಟಾರ್ಟ್ ಮಾಡಬೇಕು. ನೀಡಲ್ ಬಂದು 10.75 mm ತೊಗೊಂಡಿದ್ದೀನಿ. ಸೊ ಒಂದು ಸತಿ ಬಟ್ಟೆಗೆ ಚುಚ್ಚಿ ಲಾಕ್ ಮಾಡ್ಕೊಂಡೆ, ಪಕ್ಕದಲ್ಲಿ ಇನ್ನೂ ಒಂದು ಸತಿ ಲಾಕ್ ಮಾಡ್ಕೋತೀನಿ. ಎರಡು ಸತಿ ಲಾಕ್ ಯಾಕೆ ಮಾಡ್ಕೋಬೇಕು ಅಂದರೆ ಸೆಕ್ಯೂರ್ ಆಗಿರಲಿ ಅನ್ನೋ ಕಾರಣಕ್ಕೋಸ್ಕರ ಎರಡು ಸತಿ ಲಾಕ್ ಮಾಡ್ಕೋಬೇಕು. ನಾವು ಹಾಕುವಂಥ ಡಿಸೈನು ಬಿಚ್ಚೋಗ್ಬಾರ್ದು ಅನ್ನೋ ಕಾರಣಕ್ಕೆ. ಸೊ ಇಲ್ಲಿ 5 ಚೈನ್ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. 4, 5, 5 ಚೈನ್ ಹಾಕೊಂಡು ಅದು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ಬಟ್ಟೆಗೆ ಲಾಕ್ ಮಾಡ್ಕೊಳ್ಳಿ. ಎಳೆದು ಮಾಡ್ಕೊಳಕ್ ಹೋಗ್ಬೇಡಿ, ಲೂಸ್ ಕೂಡ ಮಾಡಿ ಲಾಕ್ ಮಾಡ್ಕೋಬೇಡಿ, ಡಿಸೈನ್ ಕಂಪ್ಲೀಟಾಗಿ ಹಾಳಾಗ್ಬಿಡುತ್ತೆ. ಸೊ ಕರೆಕ್ಟಾಗಿ ನೋಡಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡಿ. ಸೊ ಪಕ್ಕದಲ್ಲೇ ಇನ್ನೂ ಒಂದ್ಸತಿ ನಾನು ಸಿಂಗಲ್ ಕ್ರೋಶ ಮಾಡ್ಕೋತೀನಿ. ಇಲ್ಲಿ ಸಿಂಗಲ್ ಕ್ರೋಶ ಅಂದ್ರೂ ಒಂದೇನೆ, ಲಾಕ್ ಅಂತ ಅಂದ್ರೂ ಒಂದೇನೆ ಫ್ರೆಂಡ್ಸ್, ಕನ್ಫ್ಯೂಸ್ ಆಗಬೇಡಿ. ಸೊ ಇಲ್ಲಿ ಸ್ವಲ್ಪ ದಾರನ ಮೇಲೆ ತೆಗೆದು ರೌಂಡ್ ಬೀಡ್ ಒಳಗಡೆ ಇನ್ನೊಂದು 4 mm ರೌಂಡ್ ಬೀಡ್ ಬರೋ ರೀತಿ ಒಂದು ರಿಂಗ್ ಬೀಡ್ ಒಳಗಡೆ ರೌಂಡ್ ಬೀಡ್ನ ಕೂರಿಸಿದ್ದೀನಿ. ಸೊ ಬಟ್ಟೆಗೆ ಲಾಕ್ ಮಾಡಿಕೊಂಡು, ಸಾರಿ ಫಸ್ಟಿಗೆ ಬೀಡ್ ಲಾಕ್ ಮಾಡಿಕೊಂಡು ಈಗ ಬಟ್ಟೆಗೆ ಲಾಕ್ ಮಾಡ್ಕೋಬೇಕು ಫ್ರೆಂಡ್ಸ್. ಇದು ಕೂಡ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ, ಎಳೆದು ಲಾಕ್ ಮಾಡ್ಕೋಬೇಡಿ, ಲೂಸ್ ಕೂಡ ಮಾಡ್ಕೋಬೇಡಿ. ಸೊ ಬಟ್ಟೆಗೆ ಲಾಕ್ ಮಾಡ್ಕೊಂಡೆ, ಪಕ್ಕದಲ್ಲೇ ಇನ್ನೂ ಒಂದ್ಸತಿ ಲಾಕ್ ಮಾಡ್ಕೋತೀನಿ. ಇಲ್ಲಿ ಲಾಕ್ ಅಂದ್ರೂ ಒಂದೇನೆ, ಸಿಂಗಲ್ ಕ್ರೋಶ ಅಂದ್ರೂ ಒಂದೇನೆ. ಸೊ ಎರಡು ಸತಿ ಲಾಕ್ ಆದಮೇಲೆ ಮತ್ತೆ ದಾರನ ಸ್ವಲ್ಪ ಮೇಲೆ ತೆಗೆದಿದ್ದೀನಿ. ಮತ್ತೆ ಇನ್ನೊಂದು ರೌಂಡ್ ರಿಂಗ್ ಬೀಡ್ ಒಳಗಡೆ ರೌಂಡ್ ಬೀಡ್ನ ಇನ್ಸರ್ಟ್ ಮಾಡ್ಕೋಬೇಕು. ಇದು ಸ್ವಲ್ಪ ಟ್ರಿಕ್ಕಿ ಕೆಲಸ, ಯಾಕಂದರೆ ಅದು ಅದರೊಳಗಡೆ ಕರೆಕ್ಟಾಗಿ ಕೂರಲ್ಲ. ಸೊ ನಿಧಾನಕ್ಕೆ ನೋಡಿಕೊಂಡು ಈ ರೀತಿ ಇನ್ಸರ್ಟ್ ಮಾಡ್ಕೊಳ್ಳಿ. ಸೊ ದಾರದಿಂದ ತೆಗೆದು ಫಸ್ಟಿಗೆ ಇಲ್ಲಿ ಬೀಡ್ ಲಾಕ್ ಮಾಡ್ಕೋಬೇಕು. ಅದಾದಮೇಲೆ ಕರೆಕ್ಟಾಗಿ ನೋಡಿ ಬಟ್ಟೆಗೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಬಟ್ಟೆಗೆ ಚುಚ್ಚಿ ಲಾಕ್ ಮಾಡ್ಕೋಬೇಕು. ಸೊ ಬಟ್ಟೆಗೆ ಲಾಕ್ ಮಾಡಿಕೊಂಡೆ, ಪಕ್ಕದಲ್ಲಿ ನಾನು ಇನ್ನೂ ಒಂದ್ಸತಿ ಲಾಕ್ ಮಾಡ್ಕೋತೀನಿ. ಸೊ ಎರಡು ಸತಿ ಲಾಕ್ ಆದಮೇಲೆ ಮತ್ತೆ ನಾನು 5 ಚೈನ್ ಹಾಕ್ಕೋತೀನಿ. ಇದು ನಮ್ಮದು ಬೇಸ್ ಲೈನು. ಸೀರೆ ಪೂರ್ತಿ ಕಂಪ್ಲೀಟಾಗಿ ಇದೇ ರೀತಿ ಮಾಡ್ಕೋಬೇಕು. 5 ಚೈನ್ ಹಾಕಿ 2 ರಿಂಗ್ ಬೀಡ್ ಒಳಗಡೆ 2 ರೌಂಡ್ ಬೀಡ್ ಬರೋ ರೀತಿ ಹಾಕ್ಕೊಂಡು ಮತ್ತೆ 5 ಚೈನು. ಇದು ಕಂಪ್ಲೀಟಾಗಿ ಸೇಮ್ ಪ್ರೊಸೀಜರ್ ಇರುತ್ತೆ. ಸೀರೆ ಪೂರ್ತಿ ಇದೇ ರೀತಿ ಹಾಕ್ಕೋಬೇಕಾಗತ್ತೆ. ಸೊ ಪೂರ್ತಿಯಾಗಿ ಹಾಕೊಂಡು ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ.
ಸೊ ಫ್ರೆಂಡ್ಸ್, ಇಲ್ಲಿ ಫಸ್ಟ್ ಸ್ಟೆಪ್ ಕಂಪ್ಲೀಟ್ ಆಗಿದೆ. ನೋಡಿ, ಡಿಸೈನ್ ಈ ರೀತಿ ಕಾಣುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುವಂಥ, ಬೇಗ ಆಗುವಂಥ ಡಿಸೈನು. ಸೊ ನೀವು ಆರಾಮಾಗಿ ಹಾಕ್ಕೋಬೋದು. ವಿಡಿಯೋನ ನಿಧಾನಕ್ಕೆ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ಯಾವ ಡಿಸೈನ್ ಆದ್ರೂ ನೀವು ಕೂಡ ಪರ್ಫೆಕ್ಟಾಗಿ ಹಾಕ್ಕೋಬೋದು ಫ್ರೆಂಡ್ಸ್. ಸೊ ಈಗ ನಾನು ಸೆಕೆಂಡ್ ಸ್ಟೆಪ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಸೇಮ್ ಕಲರ್ ಥ್ರೆಡ್ನ ತೊಗೊಂಡಿದ್ದೀನಿ. ಇಲ್ಲಿ ಲಾಕ್ ಇದೆ ಅಲ್ಲ, ಲಾಕ್ ಪಕ್ಕ ನಾವು ಇನ್ನೂ ಒಂದ್ಸತಿ ಲಾಕ್ ಮಾಡ್ಕೊಂಡಿದ್ವಿ, ಅದ್ರ ಮಧ್ಯದಲ್ಲಿ ನಾನು ಲಾಕ್ ಮಾಡಿಕೊಂಡೆ. ಸೊ ಲಾಕ್ ಮಾಡಿಕೊಂಡು ನಾನು ಕೂಡ ಹೇಗೆ 5 ಚೈನ್ ಹಾಕಿದ್ನಲ್ಲ ಅದೇ ರೀತಿ ಈಗಲೂ ಕೂಡ 5 ಚೈನ್ ಹಾಕ್ಕೋತಾ ಇದ್ದೀನಿ. ಸೊ 5 ಚೈನ್ ಹಾಕ್ಕೊಂಡು ಮತ್ತೆ 2 ಲಾಕ್ ಮಾಡಿದ್ವಲ್ಲ ಅದ್ರ ಮಧ್ಯದಲ್ಲಿ ಇದನ್ನ ನಾನು ಲಾಕ್ ಮಾಡ್ತೀನಿ. ನೀಡಲ್ ಮೇಲೆ ಒಂದು ಸತಿ ದಾರ ತಗೊಂಡು ಗ್ಯಾಪಲ್ಲಿ ಹಾಕಿ ದಾರ ತೆಗೆದು, ಸೊ ರಿಂಗ್ದು ಗ್ಯಾಪ್ ಇದೆಲ್ಲ ಆ ಗ್ಯಾಪಲ್ಲಿ ಹಾಕಿ ದಾರ ತೆಗೆದ್ರೆ 3 ದಾರ ಇರುತ್ತೆ ನೀಡಲ್ ಮೇಲೆ. ಸೊ 3 ಲೂಪಿಂದ ಒಂದೇ ಸತಿ ದಾರನ ಎಳ್ಕೊಳ್ಳೋದು ಆಫ್ ಡಬಲ್ ಕ್ರೋಶ ಅಂತ ಕರೀತಾರೆ ಫ್ರೆಂಡ್ಸ್. ಸೊ ನಾನಿಲ್ಲಿ ಆಫ್ ಡಬಲ್ ಕ್ರೋಶ ಮಾಡ್ಕೊಂಡಿದ್ದೀನಿ. ಈಗ ದಾರ ಸ್ವಲ್ಪ ಮೇಲೆ ತೆಗೆದು ಒಂದು ಬೀಡ್ನ ಇನ್ಸರ್ಟ್ ಮಾಡ್ಕೋತೀನಿ. 2 mm ರೌಂಡ್ ಬೀಡು. ಇಲ್ಲಿ ಸ್ವಲ್ಪ ಚಿಕ್ಕ ಬೀಡನ್ನ ಯೂಸ್ ಮಾಡಿ ನೋಡೋದಕ್ಕೆ ಡಿಸೈನು ತುಂಬ ಚೆನ್ನಾಗಿ ಕಾಣುತ್ತೆ ಚಿಕ್ಕ ಬೀಡ್ ಯೂಸ್ ಮಾಡೋದ್ರಿಂದ. ಸೊ ಇಲ್ಲಿ ನಾನು ಬೀಡ್ ಹಾಕೊಂಡು ಬೀಡ್ ಲಾಕ್ ಮಾಡ್ಕೊಂಡೆ. ಮತ್ತೆ ನೀಡಲ್ ಮೇಲೆ ಒಂದು ಸತಿ ದಾರ ತಗೊಂಡು ಗ್ಯಾಪಲ್ಲಿ ಹಾಕಿ ದಾರ ತೆಗ್ದಿದ್ದೀನಿ. 3 ದಾರ ಇದೆ, ಅಂದರೆ 3 ಲೂಪ್ ಇದೆ. ಒಂದೇ ಸತಿ ನಾನು ದಾರನ ಎಳ್ಕೊಂಡಿದ್ದೀನಿ. ಸೊ ಇಲ್ಲಿ ಆಫ್ ಡಬಲ್ ಕ್ರೋಶ ಆಯಿತು. ಸೊ ಇಲ್ಲಿ ಫ್ರೆಂಡ್ಸ್ ಫಸ್ಟಿಗೆ ಒಂದು ಆಫ್ ಡಬಲ್ ಕ್ರೋಶ, ಬೀಡ್ ಹಾಕೊಂಡು ಒಂದು ಆಫ್ ಡಬಲ್ ಕ್ರೋಶ, ಬೀಡ್ ಹಾಕೊಂಡಲ್ಲೇ ಒಂದು ಆಫ್ ಡಬಲ್ ಕ್ರೋಶ. ಸೊ ಈಗ ಮತ್ತೆ ನಾನು ಆಫ್ ಡಬಲ್ ಕ್ರೋಶ ಮಾಡ್ಕೋತಾ ಇದ್ದೀನಿ. ಈಗ ದಾರನ ಸ್ವಲ್ಪ ಮೇಲೆ ತೆಗೆದು ಮತ್ತೊಂದು ರೌಂಡ್ ಬೀಡ್ನ ಇನ್ಸರ್ಟ್ ಮಾಡ್ಕೋತಾ ಇದ್ದೀನಿ. ಬೀಡ್ ಲಾಕ್ ಮಾಡ್ಕೋಬೇಕು. ಈಗ ಆಫ್ ಡಬಲ್ ಕ್ರೋಶ ಮಾಡ್ಕೊಳ್ಳಿ. ನೀಡಲ್ ಮೇಲೆ ಒಂದು ಸತಿ ದಾರ ತಗೊಳ್ಳಿ, ಗ್ಯಾಪಲ್ಲಿ ಹಾಕಿ ದಾರ ತೆಗೀರಿ. 3 ಲೂಪಿಂದನೂ ಒಂದೇ ಸತಿ ದಾರನ ಎಳ್ಕೊಳ್ಳೋದು half double crochet friends. So ಇದು ಬೀಡ್ ಹಾಕೊಂಡು ಒಂದು ಆಫ್ ಡಬಲ್ ಕ್ರೋಶ ಮಾಡ್ಕೊಂಡಿದ್ದೀನಿ. ಈಗ ವಿತೌಟ್ ಬೀಡು ಇನ್ನೊಂದು ಆಫ್ ಡಬಲ್ ಕ್ರೋಶ ಮಾಡ್ಕೊಳ್ಳಿ. ಸೊ ಈಗ ದಾರನ ಸ್ವಲ್ಪ ಮೇಲೆ ತೆಗೆದು ಮತ್ತೊಂದು ರೌಂಡ್ ಬೀಡ್ನ ಇನ್ಸರ್ಟ್ ಮಾಡ್ಕೋತಾ ಇದ್ದೀನಿ. ಸೊ ರೌಂಡ್ ಬೀಡ್ ಹಾಕೊಂಡು ಬೀಡ್ ಲಾಕ್ ಮಾಡ್ಕೋಬೇಕು. ಮತ್ತೆ ನೀಡಲ್ ಮೇಲೆ ದಾರ ತಗೊಂಡು ಗ್ಯಾಪಲ್ಲಿ ಹಾಕಿ ಆಫ್ ಡಬಲ್ ಕ್ರೋಶೆಟ್ ಮಾಡ್ಕೊಳ್ಳಿ. ಇದು with bead half double crochet, ಇದಾದ್ಮೇಲೆ ವಿತೌಟ್ ಬೀಡು ಆಫ್ ಡಬಲ್ ಕ್ರೋಶೆಟ್ನ ಮಾಡ್ಕೋಬೇಕು. ಸೊ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಆಗದಲ್ಲೇ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ಕುಚ್ಚು ರಿಲೇಟೆಡ್ ವಿಡಿಯೋಸು ನನ್ನ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಹೋಗಿ ಒಂದ್ಸತಿ ಚೆಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್ ಮಾಡಿ, ಜಾಸ್ತಿ ಇಷ್ಟ ಆದರೆ ಶೇರ್ ಮಾಡಿ. ಸೊ ಇಲ್ಲಿ ವಿತೌಟ್ ಕ್ರೋಶೆಟ್ನ ಮಾಡಿಕೊಂಡು ನಾನು ಆಲ್ರೆಡಿ ಒಂದು ಬೀಡನ್ನ ಇನ್ಸರ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಬೀಡ್ ಲಾಕ್ ಮಾಡಿಕೊಂಡೆ. ಬೀಡ್ ಲಾಕ್ ಮಾಡಿಕೊಂಡು ವಿತ್ ಬೀಡು ಒಂದು double crochet, sorry half double ಕ್ರೋಶೆಟ್ನ ಮಾಡ್ಕೋಬೇಕು.
ಸೊ ಈಗ ಹಾಫ್ ಡಬಲ್ ಕ್ರೋಶೆಟ್ ಆಯಿತು. ಈಗ without bead half double crochet ಮಾಡ್ಕೋಬೇಕು. ನೋಡಿ, ದಾರ ಈ ರೀತಿ ಒಂದಲ್ಲ ಒಂದು ಎದೊಳ್ಬಿಡುತ್ತೆ. ಸೊ ನಿಧಾನಕ್ಕೆ ನೋಡಿಕೊಂಡು ಹಾಕ್ಕೊಳ್ಳಿ. ಎಂಥ ಪರ್ಫೆಕ್ಟ್ ಆಗಿರೋರು ಕೂಡ ಈ ಮಿಸ್ಟೇಕ್ಸ್ ಹಾಗೆ ಆಗುತ್ತೆ. ಸೊ 3 ಲೂಪ್ ಇದೆ, 3 ಲೂಪಿಂದ ಒಂದೇ ಸತಿ ದಾರ ಎಳ್ಕೊಳ್ಳೋದು, ಹಾಫ್ ಡಬಲ್ ಕ್ರೋಶೆಟ್ಟು. ಈಗ ಸಾರಿ ಫ್ರೆಂಡ್ಸ್, ಸೊ ಇಲ್ಲಿ ಮತ್ತೆ ನಾನು ನೀಡಲ್ ಮೇಲೆ ದಾರ ತಗೊಂಡು ಗ್ಯಾಪಲ್ಲಿ ಹಾಕಿ ದಾರ ತೆಗೆದು ಹಾಫ್ ಡಬಲ್ ಕ್ರೋಶೆಟ್ ಮಾಡಿಕೊಂಡೆ. ಈಗ ವಿತೌಟ್ ಬೀಡು ಹಾಫ್ ಡಬಲ್ ಕ್ರೋಶೆಟ್ನ ಮಾಡ್ಕೋಬೇಕು. ಸೊ ನೀಡಲ್ ಮೇಲೆ ದಾರ ತಗೊಂಡು ಗ್ಯಾಪಲ್ಲಿ ಹಾಕಿ ದಾರ ತೆಗೆದಿದ್ದೀನಿ. ಈಗ 3 ಲೂಪಿಂದ ಒಂದೇ ಸತಿ ದಾರನ ಎಳ್ಕೊತೀನಿ ಫ್ರೆಂಡ್ಸ್. ಈ ರೀತಿ ಬರುತ್ತೆ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ, ಟ್ರೈ ಮಾಡಿ ಅಂತ ಹೇಳ್ತೀನಿ. ಈಗ ಡಬಲ್ ಕ್ರೋಶೆಟ್ ಸಾರಿ 2 ಸತಿ ನಾವು ಲಾಕ್ ಮಾಡಿದ್ವಲ್ಲ, ಅದರ ಮಧ್ಯದಲ್ಲಿ ಇದನ್ನ ಈಗ ಲಾಕ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, ಇಲ್ಲಿ ಬಿಚ್ಚೋಗಿತ್ತು ಡಿಸೈನು. ಸೊ ಮತ್ತೆ ಹಾಫ್ ಡಬಲ್ ಕ್ರೋಶೆಟ್ನ ಮಾಡಿಕೊಂಡು ಈಗ 2 ಸತಿ ಲಾಕ್ ಮಾಡಿದ್ವಲ್ಲ, ಅದ್ರ ಮಧ್ಯದಲ್ಲಿ ನಾನು ಇದನ್ನ ಲಾಕ್ ಮಾಡ್ತೀನಿ, ಅಂದರೆ ಡಿಸೈನ್ನ ಲಾಕ್ ಮಾಡ್ಕೋತೀನಿ. ಸೊ ಲಾಕ್ ಮಾಡಿಕೊಂಡೆ. ಸೇಮ್ ಪ್ರೊಸೀಜರು ಫ್ರೆಂಡ್ಸ್, ಈ ಕಡೆ ಇರೋ ರೌಂಡ್ ಬೀಡಿಗೂ ಕೂಡ ಇದೇ ರೀತಿ ಮಾಡ್ಕೋಬೇಕು. ಸೊ ಫಸ್ಟಿಗೆ ನಾವಿಲ್ಲಿ ದಾರ ತಗೊಂಡು ಹಾಫ್ ಡಬಲ್ ಕ್ರೋಶೆಟ್ನ ಮಾಡ್ಕೋಬೇಕು. ಆಮೇಲೆ ಬೀಡ್ ಇನ್ಸರ್ಟ್ ಮಾಡಿಕೊಂಡು ಬೀಡ್ ಲಾಕ್ ಮಾಡಿ ಬೀಡ್ ಇರೋ ಅಂತ ಹಾಫ್ ಡಬಲ್ ಕ್ರೋಶೆಟ್ನ ಮಾಡ್ಕೋಬೇಕು. ಆಮೇಲೆ ವಿತೌಟ್ ಬೀಡು ಹಾಫ್ ಡಬಲ್ ಕ್ರೋಶೆಟ್ನ ಮಾಡ್ಕೋಬೇಕು. ಮತ್ತೆ ಬೀಡನ್ನ ಇನ್ಸರ್ಟ್ ಮಾಡಿಕೊಂಡು ಬೀಡ್ ಲಾಕ್ ಮಾಡಿ ಮತ್ತೆ ಹಾಫ್ ಡಬಲ್ ಕ್ರೋಶೆಟ್ನ ಮಾಡ್ಕೋಬೇಕು. ಸೇಮ್ ಪ್ರೊಸೀಜರು ಕಂಟಿನ್ಯೂ ಮಾಡಿ. ವಿಡಿಯೋ ತುಂಬ ಲಾಂಗ್ ಆಗಿಬಿಡುತ್ತೆ, ಅದರಿಂದ ನಾನು ಇದನ್ನ ಡಿಸೈನ್ ಕಂಪ್ಲೀಟ್ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಕಾಣುತ್ತೆ ಅಂತ. ಸೊ ಫ್ರೆಂಡ್ಸ್, ನಾನಿಲ್ಲಿ ಡಿಸೈನ್ನ ಕೊನೆ ಹಂತಕ್ಕೆ ಬಂದಿದ್ದೀನಿ. ಡಿಸೈನ್ ನೋಡಿ ಈ ರೀತಿ ಬಂದಿದೆ. ಸೊ ಕೊನೆಯಲ್ಲಿ ನಾನು ಲಾಕ್ನ ಮೇಲೆ ಲಾಕ್ ಮಾಡ್ಕೊಂಡಿದ್ದೀನಿ ಒಂದು ಸತಿ. ಈಗ ಪಕ್ಕದಲ್ಲೇ ಇನ್ನೂ ಒಂದು ಸತಿ ಲಾಕ್ ಮಾಡ್ಕೊತೀನಿ. 2 ಸತಿ ಲಾಕ್ ಮಾಡ್ಕೊಳ್ಳೋದು ಯಾಕೆ ಅಂದರೆ ಡಿಸೈನ್ ಬಿಚ್ಚೋಗ್ಬಾರ್ದು ಅನ್ನೋ ಕಾರಣಕ್ಕೆ 2 ಸತಿ ಲಾಕ್ ಮಾಡಿಕೊಂಡೆ. 2 ಸತಿ ಲಾಕ್ ಮಾಡಿಕೊಂಡು ನಾನಿಲ್ಲಿ 2 ಸತಿ ಲಾಕ್ ಮಾಡಿಕೊಂಡು ನಾನಿಲ್ಲಿ 2 ಚೈನ್ನ ಹಾಕ್ಕೊಂಡಿದ್ದೀನಿ. 2 ಚೈನ್ ಹಾಕ್ಕೊಂಡು ದಾರನ ಕಟ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಎಳ್ಕೊಂಡ್ರೆ ಡಿಸೈನು ಲಾಕ್ ಆಗಿಬಿಡುತ್ತೆ. ನೋಡಿ ಈ ರೀತಿ ಬಂದಿದೆ ನಮ್ಮ ಡಿಸೈನು. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ಟ್ರಸ್ಟ್ ಮೀ, ನೀವು ಕೂಡ ಟ್ರೈ ಮಾಡ್ಬೋದು. ಕಷ್ಟ ಏನೂ ಇಲ್ಲ, ಈಸಿ ಇದೆ ಡಿಸೈನು. ಸೊ ನಾನು ಇದಕ್ಕೆ ಇಲ್ಲಿ ಕುಚ್ಚು ಕಟ್ಟಿ ತೋರಿಸ್ತೀನಿ ಯಾವ ರೀತಿ ಕಾಣುತ್ತೆ ಅಂತ. ಸೊ ಎಸ್ ಫ್ರೆಂಡ್ಸ್, ಡಿಸೈನ್ ಹೇಗಿದೆ ಅಂತ ನೀವೇ ನೋಡ್ತಾ ಇದ್ದೀರಲ್ಲ, ಹೇಗಿದೆ, ನೀವು ಹೇಗೆ ಹಾಕಿದ್ರಿ, ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೀವು ಕಮೆಂಟ್ ಮಾಡಿದ್ರೆ ನನಗೆ ಇದೇ ರೀತಿ ಮೋರ್ ಡಿಸೈನ್ಸ್ನ ತಗೊಬರೋದಕ್ಕೆ ಎನ್ಕರೇಜ್ ಮಾಡಿದಾಗೆ ಆಗುತ್ತೆ. ಸೊ ಅದರಿಂದ ದಯವಿಟ್ಟು ಕಮೆಂಟ್ ಮಾಡಿ, ಹೇಗಿತ್ತು, ಯಾವುದು ಸರಿ ಇದೆ, ಯಾವ್ದು ತಪ್ಪಿದೆ, ಯಾವ ಸ್ಟೆಪ್ ಮಿಸ್ ಮಾಡಿದ್ದೀನಿ, ಯಾವ ಸ್ಟೆಪ್ ಆ್ಯಡ್ ಮಾಡ್ಬೋದಾಗಿತ್ತು, ಏನೇ ಇದ್ರೂ ಪರವಾಗಿಲ್ಲ ಕಮೆಂಟ್ ಮಾಡಿ. ಸೊ ಇದಾಗಿತ್ತು ಇವತ್ತಿನ ಡಿಸೈನು. ನಾನು ಸಿಗ್ತೀನಿ ಮುಂದಿನ ಡಿಸೈನಲ್ಲಿ ಯುನೀಕ್ ಡಿಸೈನ್ ಜೊತೆಗೆ. ಅಲ್ಲಿವರೆಗೂ ನನ್ನ ಚಾನಲನ್ನು ನೋಡ್ತಾ ಇರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you all.